ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಅನುಗ್ರಹದಿಂದ ಸುಖ ಸಂತೋಷ ಅಭಿವೃದ್ಧಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ರಾಹು-ಕೇತುಗಳ ಸ್ಥಾನ ಪಲ್ಲಟದಿಂದ ಯಾವ ರಾಶಿಗೆ ಏನು ಫಲ? ತುಲಾ ರಾಶಿಗೆ ರಾಹು-ಕೇತುವಿನ ಬದಲಾವಣೆಯ ವಿಚಾರವನ್ನು ನೋಡೋದಾದರೆ, ವಿದೇಶಿ ಪ್ರಯಾಣ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಒಂದು ನಿರ್ದಿಷ್ಟ ಕೆಲಸದ ಮೇಲೆ ವಿದೇಶದಲ್ಲಿ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತಾ, ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಒಂದು ನಿರ್ದಿಷ್ಟ ಕೆಲಸದ ಮೇಲೆ ವಿದೇಶದಲ್ಲಿ ಕಾರ್ಯನಿರ್ವಹಿಸಬೇಕಾಗುತ್ತದೆ. ಇನ್ನು ಧಾರ್ಮಿಕ ಕ್ಷೇತ್ರಗಳಿಗೆ ದೂರ ಪ್ರಯಾಣ ಮಾಡುವಂಥ ಯೋಗ ನಿಮಗಿದೆ. ಇದರಿಂದ ಮಾನಸಿಕ ಶಾಂತಿ ನಿಮಗೆ ಲಭಿಸುತ್ತೆ. ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ಸಾಗುವ ಸಮಯ ಇದು. ಹಣಕಾಸಿನ ಸ್ಥಿತಿ ಬಹಳಷ್ಟು ಉತ್ತಮವಾಗಿರುತ್ತೆ. ಉಸಿರಾಟದ ಅಥವಾ ಶ್ವಾಸಕೋಶ ಸಂಬಂಧಪಟ್ಟಂತಹ ಸಮಸ್ಯೆಗಳಿಗೆ ನೀವು ಚಿಕಿತ್ಸೆಯನ್ನು ಪಡೆಯಲೇಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ದೊಡ್ಡ ದೊಡ್ಡ ಸಮಸ್ಯೆಗಳಿಂದ ಪಾರಾಗಬಹುದು. ಇನ್ನು Ketu ಗ್ರಹ ಮೂರನೇ ಸ್ಥಾನದಲ್ಲಿರುತ್ತೆ, ಶನಿ ಜೊತೆ ಇರೋದು. ಮೂರನೇ ಸ್ಥಾನವನ್ನು ನಾವು ಅರ್ಧ ಶುಭ ಅರ್ಧ ಅಶುಭ ಅಂತ ಹೇಳ್ತೀವಿ. ಹಾಗಾಗಿ ಇರುವಂಥ ಕೆಲಸದಲ್ಲಿ ಉತ್ತಮ ಸಂಬಳ ಅಭಿವೃದ್ಧಿ ಆಗುತ್ತೆ, ಅದರ ಬಗ್ಗೆ ಯೋಚನೆ ಇಲ್ಲ. ಉದ್ಯೋಗದಲ್ಲಿ ಸಿಗುವಂಥ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಳಿ. ಆರ್ಥಿಕವಾಗಿ ಬಹಳ ದೃಢವಾಗುತ್ತೆ. ಅನಗತ್ಯ ಖರ್ಚುಗಳಿಂದ ನೀವು ಸ್ವಲ್ಪ ಎಚ್ಚರ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಭವಿಷ್ಯದ ಅಗತ್ಯಗಳಿಗಾಗಿ ಹಣಕಾಸು ಕೂಡಿಡುವ ಬಗ್ಗೆ ಆಲೋಚನೆ ಮಾಡಿ. ವಾಸಕ್ಕಾಗಿ ಮನೆ ನಿವೇಶನ ಖರೀದಿಸುವಂಥ ಆಲೋಚನೆ ಇದ್ದರೆ ಈಗ ಬಹಳ ಸೂಕ್ತವಾದ ಕಾಲ. ಖಂಡಿತವಾಗ್ಲೂ ನಿಮಗೆ ಅದೃಷ್ಟ ಅಂತಕ್ಕಂಥದ್ದು ಹತ್ತಿರ ಬಂದಿದೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಬಹಳಷ್ಟು ಒಳ್ಳೆಯ ಫಲ ನಿಮಗೆ ಅಭಿವೃದ್ಧಿ ಆಗುತ್ತೆ. ಅದಕ್ಕೆ ಪೂರಕವಾದಂಥ ವಾತಾವರಣ ನಿಮಗೆ ನಿಮ್ಮ ಕುಟುಂಬದಲ್ಲಿರೋದ್ರಿಂದ ಖಂಡಿತವಾಗಲೂ ಯಶಸ್ಸಿನ ದಾರಿಗೆ ನೀವು ಹೋಗ್ತೀರಾ. ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.